ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಸೊ ಎಸ್ ಎಲ್ ಸಿ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕಕ್ಕೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿಗಳಲ್ಲಿ ಸಾಕಷ್ಟು ಪ್ರಶ್ನೆಗಳಿರುವಂಥದ್ದು. ಫೈನಲ್ನ ಟೈಮ್ ಟೇಬಲ್ನ ಪ್ರಕಟ ಆಗಿದೆ ಅಂತ ನಿಜಾನ. ಮತ್ತು ವಿದ್ಯಾರ್ಥಿಗಳು ಪರೀಕ್ಷೆ ಯಾವಾಗಿಂದ ಇರುತ್ತೆ, ಇದೇ ಒಂದು ವೇಳಾಪಟ್ಟಿ ಫೈನಲ್ ಇರುತ್ತಾ, ಮತ್ತೆ ಏನಾರು ಚೇಂಜಸ್ಗಳು ಮಾಡ್ತಾರೆ, ಅದು ಅಲ್ಲದೆ ಈ ಬಾರಿ ಪರೀಕ್ಷೆ ಯಾವ ಥರ ಮಾಡ್ತಾರೆ ಎಸ್ ಎಲ್ ಸಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಲ್ಲಿ ಮೂರು ಬಾರಿ ಪರೀಕ್ಷೆ ಅಂತಿದ್ದಾರೆ. ಯಾರಿಗೆಲ್ಲ ಮೂರು ಬಾರಿ ಪರೀಕ್ಷೆನ ಕೊಡ್ತಾರೆ, ಪರೀಕ್ಷೆ ಸುಲಭ ಆಗಿರುತ್ತಾ, ಟಫ್ ಆಗಿ ಪರೀಕ್ಷೆ ಮಾಡ್ತಾರೆ, ಯಾವ್ಯಾವ ಥರ ಕ್ವಶನ್ ಪೇಪರ್ಗಳು ರೆಡಿ ಆಗುತ್ತೆ, ಇತರೆ ಪ್ರಶ್ನೆಗಳು ನಿಮಗೆ ಎಸ್ ಎಲ್ ಸಿ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಇರ್ತಕ್ಕಂಥದ್ದು. ಇನ್ನು ಮುಂದೆ S L C updates information ಎಲ್ಲ Kannada Veda ಯೂಟ್ಯೂಬ್ ಚಾನಲ್ ನಿಮಗೆ ಸಿಗ್ತಾ ಇರುತ್ತೆ. ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ ಅಂತ ಹೇಳ್ತಾ, ಎಲ್ಲ ನಿಮ್ಮ ಸ್ನೇಹಿತರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ ಅವ್ರಿಗೂ ಮಾಹಿತಿನ ತಲುಪಿಸಿ ಅಂತ ಹೇಳ್ತಾ, ಇವರು ಡಿಸ್ಕ್ರಿಪ್ಷನ್ ಸ್ಟಾಂಪ್ ಫೇಸ್ಬುಕ್ ಟೆಲಿಗ್ರಾಮ್ ಚಾನಲ್ಗಳ ಲಿಂಕ್ ಇರುತ್ತೆ, ಎಲ್ಲ official updates information notification P D Fs ಎಲ್ಲ ಅಪ್ಲೋಡ್ ಆಗ್ತಿರುತ್ತೆ ಟೆಲಿಗ್ರಾಮಲ್ಲಿ ಅಂತ ಹೇಳ್ತಾ, ಇನ್ಸ್ಟಾಗ್ರಾಮಲ್ಲಿ ನಿಮ್ದೆಲ್ಲ ಪ್ರಶ್ನೆ ಡೌಟ್ ಇದ್ರೆ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋದ್ರ ಮೂಲಕ ತಮ್ಮ ಪ್ರಶ್ನೆಗಳಿಗೆ ಉತ್ತರ ಪಡ್ಕೋಬೋದು ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬಂದ್ಬಿಡೋಣ. ಮೊದಲನೇದಾಗಿ ಎಸ್ ಎಸ್ ಎಲ್ ಸಿ ಪರೀಕ್ಷಾ ವೇಳಾಪಟ್ಟಿ ಬಗ್ಗೆ ಇಲ್ಲಿ ಮಾಹಿತಿನ ಕೊಡ್ತಾ ಇರತಕ್ಕಂಥದ್ದು. ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಅಂತಿಮ ಪರೀಕ್ಷಾ ವೇಳಾಪಟ್ಟಿಯನ್ನು ಪ್ರಕಟಿಸುವ ಬಗ್ಗೆ ಅಂತ ಮಾಹಿತಿಯನ್ನು ಕೊಟ್ಬಿಟ್ಟು ಇಲಾಖೆ ಕಡೆಯಿಂದ ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು ವಿದ್ಯಾರ್ಥಿಗಳು. ಸೊ ಅಲ್ಲೇ ಮಾಹಿತಿನ ಕೊಟ್ಟಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಎಸ್ ಎಲ್ ಸಿ ಪರೀಕ್ಷೆ ಒಂದು ದಿನಾಂಕ ಮಾರ್ಚ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ನಾಲ್ಕು, ಅಂದರೆ ಇಪ್ಪತ್ತೈದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ ಆರನೇ ತಾರೀಕಿನ ತನಕ ಪರೀಕ್ಷೆಗಳು ನಡೆಯುತ್ತೆ ಅಂತ ಮಾಹಿತಿನ ಕೊಟ್ಟಿರ್ತಕ್ಕಂಥದ್ದು. ಸೊ ಅಂತಿಮ ವೇಳಾಪಟ್ಟಿಯನ್ನು ಮಂಡಳಿ ಜಾಲತಾಣದಲ್ಲಿ ಪ್ರಕಟಿಸಲಾಗಿದೆ ಅಂತ ಮಾಹಿತಿನ ಕೊಟ್ಟಿದ್ದಾರೆ. ವೆಬ್ಸೈಟಲ್ಲಿ ಕೂಡ ಇರುತ್ತೆ, ನಮ್ಮ ಟೆಲಿಗ್ರಾಮ್ ಕೂಡ ಅಪ್ಲೋಡ್ ಮಾಡಿರ್ತೀವಿ ಈ ಒಂದು ಪಿ ಡಿ ಎಫ್ನ. ವಿದ್ಯಾರ್ಥಿಗಳು ಈ ಒಂದು ಏನು ಟೈಮ್ ಟೇಬಲನ್ನು ಕೂಡ ನೋಡ್ಕೋಬೋದಾಗಿರುತ್ತೆ, ಯಾವ್ಯಾವ ದಿನಾಂಕದಿಂದ ಯಾವ್ಯಾವ ಪರೀಕ್ಷೆ ಇರುತ್ತೆ ಅಂತ. ಸೊ ಅಲ್ಲಿ ದಿನಾಂಕ ಮತ್ತು ವಾರ ಅಂತ ಕೊಟ್ಟಿದ್ದಾರೆ, ವಿಷಯ ಕೊಟ್ಟಿದ್ದಾರೆ, ವಿಷಯ ಸಂಕೇತ ಕೊಟ್ಟಿದ್ದಾರೆ, ಸಮಯ ಕೊಟ್ಟಿದ್ದಾರೆ, ಒಟ್ಟು ಅವಧಿ ಕೊಟ್ಟಿದ್ದಾರೆ, ಗರಿಷ್ಠ ಅಂಕಗಳು ಎಷ್ಟು ಮಾರ್ಕ್ಸ್ ಇರುತ್ತೆ ಅಂತೆಲ್ಲ ಕೊಟ್ಟಿರ್ತಕ್ಕಂಥದ್ದು. ವಿದ್ಯಾರ್ಥಿಗಳು ಅದರ ಪ್ರಕಾರ ನೋಡ್ಕೋಬೋದಾಗಿರುತ್ತೆ ಯಾವ್ಯಾವ ವಿದ್ಯಾರ್ಥಿಗಳಿಗೆ ಎಷ್ಟೆಷ್ಟು ಮಾರ್ಕ್ಸ್ಗೆ ಪರೀಕ್ಷೆಗಳು ಇರ್ತವೆ ಅಂತ ಅಂದ್ಬಿಟ್ಟು. ಒಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಮಾರ್ಚ್ ಇಪ್ಪತ್ತೈದನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕರ ಸೋಮವಾರ ಪರೀಕ್ಷೆ ಶುರುವಾದರೆ ಏಪ್ರಿಲ್ ಆರು ಎರಡು ಸಾವಿರದ ಇಪ್ಪತ್ನಾಲ್ಕರ ಶನಿವಾರ ಪರೀಕ್ಷೆ ಕಂಪ್ಲೀಟ್ ಆಗುವಂಥದ್ದಾಗಿರುತ್ತೆ. ವಿದ್ಯಾರ್ಥಿಗಳಿಗೆ ಮಧ್ಯ ಮಧ್ಯದಲ್ಲಿ ಯಾವ್ಯಾವ ದಿನ ರಜೆಗಳಿರುತ್ತೆ ಏನು ಅಂತ ನೀವು ಆರಾಮಾಗಿ ಓದ್ಕೊಳ್ಳಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಟೆಲಿಗ್ರಾಮಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದೇವೆ, ಇನ್ಸ್ಟಾಗ್ರಾಮಲ್ಲಿ ಕೂಡ ಈ ಒಂದು ಟೈಮ್ ಟೇಬಲನ್ನು ಹಾಕಿರ್ತೇವೆ. ವಿದ್ಯಾರ್ಥಿಗಳು ಅಲ್ಲೇ ಆರಾಮಾಗಿ ಓದ್ಕೋಬೋದು. ಸೊ ಇಂಗ್ಲೀಷು ಕನ್ನಡ ಎರಡರಲ್ಲೂ ಕೊಟ್ಟಿದ್ದಾರೆ ಅಂತ ಹೇಳ್ತಾ, ಇದೀಗ ಸಾಕಷ್ಟು ವಿದ್ಯಾರ್ಥಿಗಳ ಪ್ರಶ್ನೆ, ಈ ಬಾರಿ ಪರೀಕ್ಷೆ ಯಾವ ಥರ ಇರುತ್ತೆ ಅಂತಕ್ಕಂಥ ಮೊದಲ ಪ್ರಶ್ನೆ ಹೆಚ್ಚಿಗೆ ವಿದ್ಯಾರ್ಥಿಗಳ ಕಡೆಯಿಂದ ಬರ್ತಿರ್ತಕ್ಕಂಥದ್ದು. ಸೆಕೆಂಡ್ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಪರೀಕ್ಷೆಯಲ್ಲಿ ಏನು ಆರ್ಟ್ಸ್ ಮತ್ತು ಕಾಮರ್ಸ್ ವಿದ್ಯಾರ್ಥಿಗಳಿಗೆ ಚೇಂಜಸ್ಸನ್ನು ಮಾಡಿದ್ರು, ಅದೇ ರೀತಿ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಚೇಂಜಸ್ ಏನು ಮಾಡಿಲ್ಲ. ಸೊ ಒಟ್ಟಿನಲ್ಲಿ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಕಳೆದ ವರ್ಷಗಳಲ್ಲಿ ಯಾವ್ಯಾವ ಥರ ಪರೀಕ್ಷೆಗಳಾಗ್ತಿತ್ತಲ್ಲ ಅದೇ ರೀತಿ ಪರೀಕ್ಷೆಗಳಾಗುತ್ತೆ. ಸೊ ಒಂದು ಕಾಲೇಜ್ಗೆ ಹೋ ಸ್ಕೂಲ್ಗೆ ಹೋಗಿ ಓದ್ತಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಫಸ್ಟ್ ಲ್ಯಾಂಗ್ವೇಜ್ನ ಒಂದು ಪರೀಕ್ಷೆ ಏನಿರುತ್ತಲ್ಲ, ಪ್ರಥಮ ಭಾಷೆ ಯಾವ್ದು ತೊಗೊಂಡಿರ್ತಾರೆ, ಅದು ನೂರ ಇಪ್ಪತ್ತೈದು ಮಾರ್ಕ್ಸ್ಗೆ ಪರೀಕ್ಷೆಗಳನ್ನು ಮಾಡ್ತಾರೆ. ಇತರೆ ಆಪ್ಷನಲ್ ಸಬ್ಜೆಕ್ಟ್ಸ್ ಯಾವ್ದು ಬರ್ತಾವಲ್ಲ ಐಚ್ಛಿಕ ವಿಷಯಗಳು, ಅವು ಎಂಬತ್ತು ಮಾರ್ಕ್ಸ್ಗೆ ಪರೀಕ್ಷೆಗಳಾಗುತ್ತೆ. ಒಟ್ಟು ವಿದ್ಯಾರ್ಥಿಗಳಿಗೆ ಆರುನೂರ ಇಪ್ಪತ್ತೈದು ಅಂಕಗಳಿಗೆ ಪರೀಕ್ಷೆ ನಡೆಯುವಂಥದ್ದಿರುತ್ತೆ, ಯಾವುದೇ ರೀತಿ ಚೇಂಜಸ್ ಇರೋದಿಲ್ಲ. ಈ ಒಂದು ಖಾಸಗಿಯಾಗಿ ಪರೀಕ್ಷೆಯನ್ನು ಕಟ್ತಕ್ಕಂಥ ಡೈರೆಕ್ಟ್ ವಿದ್ಯಾರ್ಥಿಗಳು ಇರ್ತಾರಲ್ಲ, ಇವ್ರಿಗೆ ಎಲ್ಲ ಒಂದು ಪರೀಕ್ಷೆಗಳು ಕೂಡ ಅಂದರೆ ಫಸ್ಟ್ ಲ್ಯಾಂಗ್ವೇಜ್ ನೂರ ಇಪ್ಪತ್ತೈದು ಮಾರ್ಕ್ಸ್ ಇರುತ್ತೆ, ಇತರೆ ಆಪ್ಷನಲ್ ಸಬ್ಜೆಕ್ಟ್ಗಳು ಕೂಡ ನೂರು ಮಾರ್ಕ್ಸ್ಗೆ ಪರೀಕ್ಷೆಗಳನ್ನು ಬರೀಬೇಕಾಗಿರುತ್ತೆ ಈ ವಿದ್ಯಾರ್ಥಿಗಳು. ಇವ್ರಿಗೆ ಯಾವುದೇ ರೀತಿ ಇಂಟರ್ನಲನ್ನು ಕೊಡೋದಿಲ್ವಲ್ಲ ಆ ಒಂದು ರೀಸನ್ಸಿಂದ ಅಂತಷ್ಟೇ ಹೇಳ್ತಾ, ಇದೀಗ ನಂತರದಲ್ಲಿ ಈ ಬಾರಿ ಮೂರು ಬಾರಿ ಪರೀಕ್ಷೆ ಅಂತ ಹೇಳ್ತಿದ್ದಾರೆ. ಯಾವ ಥರ ಮೂರು ಬಾರಿ ಪರೀಕ್ಷೆ ಆಗಿದ್ರೆ ಯಾರು ಬರೀಬೋದು ಮೂರು ಬಾರಿ ಪರೀಕ್ಷೆ ಅಂತೆಲ್ಲ ವಿದ್ಯಾರ್ಥಿಗಳು ಡೌಟ್ ಇದೆಯಲ್ಲ, ಅದ್ರ ಬಗ್ಗೆ ನಿಮಗೆ ಕ್ಲಾರಿಟಿಯನ್ನು ಕೊಡಿದ್ದಾರೆ. ಸೊ ಮೂರು ಬಾರಿ ಪರೀಕ್ಷೆಯನ್ನು ಮಾಡ್ತಾರೆ. ಸೊ ಈ ಒಂದು ವರ್ಷದಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಿಂದ ಈ ಒಂದು ಪೂರಕ ಪರೀಕ್ಷೆ ಅನ್ನೋ ಒಂದು ಪದನ ತೆಗಿತಾ ಇರುವಂಥದ್ದು. ಅಂದರೆ ಈ ಒಂದು ರೀತಿಯಲ್ಲಿ ವಿದ್ಯಾರ್ಥಿಗಳಿಗೆ ಅದು ನೆಗೆಟಿವ್ ಇಂಪ್ಯಾಕ್ಟ್ ಆಗುತ್ತೆ ಅನ್ನುವಂಥ ಕಾರಣದಿಂದಾಗಿ ಸಪ್ಲಿಮೆಂಟರಿ ಅಂತ ಪರೀಕ್ಷೆನ ಮಾಡೋದಿಲ್ಲ ಅವರು. ಸೊ ಪರೀಕ್ಷೆ ಒಂದು, ಪರೀಕ್ಷೆ ಎರಡು, ಪರೀಕ್ಷೆ ಮೂರು ಮಾಡೋದಕ್ಕೆ ನಿರ್ಧಾರ ಮಾಡ್ಕೊಂಡಿರುವಂಥದ್ದು. ಒಂದು ವರ್ಷದಲ್ಲಿ ಮೂರು ಪರೀಕ್ಷೆನ ಮಾಡಲಿಕ್ಕೆ ವಿದ್ಯಾರ್ಥಿಗೆ ಯಾವುದೇ ಪರೀಕ್ಷೆಯಲ್ಲಿ ಯಾವುದೇ ಒಂದು ಮಾರ್ಕ್ಸ್ ತಗೊಂಡ್ರು ಕೂಡ ವಿದ್ಯಾರ್ಥಿಗೆ ಅದು ಪರಿಗಣಿಸ್ತೇವೆ ಅಂತ ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಸೊ ಇಲ್ಲಿ ವಿದ್ಯಾರ್ಥಿಗಳಿಗೆ ಮೂರು ಬಾರಿ ಪರೀಕ್ಷೆ ಯಾರಿಗೆ ಅಂದರೆ ಯಾವುದೇ ವಿದ್ಯಾರ್ಥಿಗಳು ಮೂರು ಬಾರಿ ಪರೀಕ್ಷೆಯನ್ನು ಬರೀಬೋದಾಗಿರುತ್ತೆ. ಆದರೆ ಹೊಸದಾಗಿ ಪರೀಕ್ಷೆಯನ್ನು ಕಟ್ತಕ್ಕಂಥ ಖಾಸಗಿ ಅಭ್ಯರ್ಥಿಗಳು ಮತ್ತು ಶಾಲೆಗೆ ಹೋಗ್ತಕ್ಕಂಥ ವಿದ್ಯಾರ್ಥಿಗಳು ಪರೀಕ್ಷೆ ಒಂದಕ್ಕೆ ನೋಂದಣಿ ಮಾಡಿಕೊಂಡು ಸೊ ಒಂದು ಪರೀಕ್ಷೆಯನ್ನು ಬರೀಬೇಕು ಅಂತ ಮಾಹಿತಿನ ಕೊಟ್ಟಿರತಕ್ಕಂಥದ್ದು. ಸೊ ರಿಪೀಟರ್ಸ್ ವಿದ್ಯಾರ್ಥಿಗಳು ಮೂರು ಬಾರಿ ಪರೀಕ್ಷೆಯಲ್ಲಿ ಯಾವಾಗಾದರೂ ಕೂಡ ಪರೀಕ್ಷೆಯನ್ನು ಕಟ್ಟಿ ಬರೀಬೋದಾಗಿರುತ್ತೆ. ಒಟ್ಟಿನಲ್ಲಿ ಹೊಸದಾಗಿ ಪರೀಕ್ಷೆಯನ್ನು ಬರೆಯುವಂಥ ವಿದ್ಯಾರ್ಥಿಗಳು ಮತ್ತು ಖಾಸಗಿಯಾಗಿ ಪರೀಕ್ಷೆಯನ್ನು ಕಟ್ಟುವಂಥ ವಿದ್ಯಾರ್ಥಿಗಳು ಒಟ್ಟಿನಲ್ಲಿ ಫಸ್ಟ್ ಅಟೆಂಪ್ಟಲ್ಲಿ ಪರೀಕ್ಷೆ ಬರೀತಿರುವಂಥವ್ರು ಫಸ್ಟ್ ಪರೀಕ್ಷೆ ಏನಿದೆಯಲ್ಲ ಪರೀಕ್ಷೆ ಒಂದು ಅದರಲ್ಲೇ ಪರೀಕ್ಷೆನ ಕಟ್ಟಬೇಕು ಬರೀಬೇಕು ಅಂತ ಮಾಹಿತಿನ ಕೊಟ್ಟಿರ್ತಕ್ಕಂಥದ್ದು. ಸದ್ಯಕ್ಕೆ ವಿದ್ಯಾರ್ಥಿಗಳಿಗೆ ಈ ಒಂದು ಸುದ್ದಿ ಇರತಕ್ಕಂಥದ್ದು. ಸೊ ಒಟ್ಟಿನಲ್ಲಿ ಮೂರು ಬಾರಿ ಪರೀಕ್ಷೆ ಏನಿದೆಯಲ್ಲ ಫಸ್ಟ್ ಎಕ್ಸಾಮಲ್ಲಿ ನೀವು ಪಾಸ್ ಆದರೂ ಕೂಡ ಎರಡನೇ ಪರೀಕ್ಷೆನ ಬರೀಬೋದು, ಫೇಲ್ ಆದರೂ ಕೂಡ ಬರೀಬೋದು. ಒಟ್ಟಿನಲ್ಲಿ ಮೂರು ಪರೀಕ್ಷೆನ ಕೂಡ ವಿದ್ಯಾರ್ಥಿಗಳು ಯಾರು ಬೇಕಾದ್ರೂ ಬರೀಬೋದು. ಮೂರು ಪರೀಕ್ಷೆನ ಬರೆಯೋಕೆ ಇಷ್ಟ ಇರೋರು ಮೂರು ಪರೀಕ್ಷೆನ ಬರೆದು ಯಾವ ರಿಸಲ್ಟ್ ಚೆನ್ನಾಗಿರುತ್ತಲ್ಲ ಒಟ್ಟಿನಲ್ಲಿ ಪಾಸ್ ಆದರೆ ಮಾತ್ರ ನಿಮ್ಮನ್ನ ಪರಿಗಣಿಸ್ತಾರೆ ಪಾಸ್ ಅಂತ. ಪಾಸಾಗಿ ಯಾವ ರಿಸಲ್ಟ್ ನಿಮ್ಮ ಮೂರಲ್ಲಿ ಜಾಸ್ತಿ ಬಂದಿರುತ್ತೆ ಆ ರಿಸಲ್ಟನ್ನು ನನಗೆ ಬೇಕು ಅಂದರೆ ಅದನ್ನೇ ಕೂಡ ನಿಮಗೆ ಅದನ್ನು ಮಾರ್ಕ್ಸ್ ಕಾರ್ಡನ್ನು ಪ್ರಿಂಟ್ ಆಗಿ ಅದನ್ನೇ ಕೊಡ್ತಾರೆ. ಅಥವಾ ನಿಮಗೆ ಫಸ್ಟ್ ಎಕ್ಸಾಮಲ್ಲಿ ಜಾಸ್ತಿ ಮಾರ್ಕ್ಸ್ ಬಂತು ಅಥವಾ ನಿಮಗೆ ಸಾಕು ಅಷ್ಟು ಬಂದಿರೋದು ಅಂದರೆ ಫಸ್ಟ್ ಎಕ್ಸಾಮ್ ನಿಲ್ಲಿಸ್ಬೋದು, ಅಥವಾ ಸೆಕೆಂಡ್ ಎಕ್ಸಾಮಲ್ಲಿ ಬರುತ್ತೆ ಒಂದು ಮಾರ್ಕ್ಸ್ ಅಂದರೆ ಸೆಕೆಂಡ್ ಎಕ್ಸಾಮ್ನೇ ತಗೋಬೋದು. ಸೊ ಈ ಥರ ವಿದ್ಯಾರ್ಥಿಗಳಿಗೆ ಮೂರು ಬಾರಿ ಪರೀಕ್ಷೆನ ಬರೆದು ಮೂರನೇ ಪರೀಕ್ಷೆಯಲ್ಲಿ ಫೇಲ್ ಆದರೆ ಎರಡನೇ ಪರೀಕ್ಷೆ ಜಾಸ್ತಿ, ಒಂದನೇ ಪರೀಕ್ಷೆಯಲ್ಲಿ ಜಾಸ್ತಿ ಮಾರ್ಕ್ಸ್ ಬಂದರೆ ಅದನ್ನು ಕೂಡ ಪರಿಗಣಿಸೋದಕ್ಕೆ ಅವಕಾಶ ಇರುತ್ತೆ ಅಂತ ಇಲಾಖೆಯವರ ಮಾಹಿತಿನ ಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳು ಯಾವ ಥರ ವರ್ಕ್ ಆಗುತ್ತೆ ನೋಡಬೇಕಾಗಿರುವಂಥದ್ದು. ನಂತರದಲ್ಲಿ ಸುಲಭ ಇರುತ್ತಾ ಕಷ್ಟ ಇರುತ್ತೆ ಎಕ್ಸಾಮ್ ಅಂತಕ್ಕಂಥ ಪ್ರಶ್ನೆಗಳು ಸಾಕಷ್ಟು ವಿದ್ಯಾರ್ಥಿಗಳ ಕಡೆಯಿಂದ ಬರ್ತಿರ್ತಕ್ಕಂಥದ್ದು. ಪರೀಕ್ಷೆಗಳನ್ನ ಮಾಡೋದು ವಿದ್ಯಾರ್ಥಿಗಳು ಎಷ್ಟು ಒಂದು ತಿಳ್ಕೊಂಡಿದ್ದಾರೆ ಅದನ್ನು ಪರಿಗಣಿಸೋದಕ್ಕಷ್ಟೇ, ಆ ವಿದ್ಯಾರ್ಥಿನ ಫೇಲ್ ಅಂತ ಮಾಡೋದಕ್ಕಾಗಿ ಪರೀಕ್ಷೆನ ಮಾಡೋದಿಲ್ಲ. ಸೊ ಹಾಗಾಗಿ ಪರೀಕ್ಷೆ ಅಂತಕ್ಕಂಥದ್ದು ಏನಿದೆಯಲ್ಲ ಕಠಿಣತೆಯ ಮಟ್ಟ ಆಗಿರ್ಬೋದು ವಿದ್ಯಾರ್ಥಿಗಳಿಗೆ, ಮಧ್ಯಮ ಮಟ್ಟ ಆಗಿರ್ಬೋದು, ಸೊ ಒಂದು ಸಾಮಾನ್ಯ ಮಟ್ಟ ಲೆವೆಲಲ್ಲಿ ಸುಲಭ, ಈಸಿ, ಡಿಫಿಕಲ್ಟ್ ಈ ಒಂದು ಮಿಡಲ್ ಲೆವೆಲಲ್ಲೇ ಒಂದು ಕ್ವಶನ್ ಪೇಪರ್ ಎಲ್ಲ ರೆಡಿ ಆಗ್ತವೆ. ವಿದ್ಯಾರ್ಥಿಗಳು ಪ್ರಿಪರೇಷನ್ ಅಷ್ಟೇ ಮಾಡಬೇಕಾಗಿರುತ್ತೆ. ನೀವು ಪ್ರಿಪರೇಷನ್ ಮಾಡಿಲ್ಲ ಅಂದಾಗ ನೀವು ವಿದ್ಯಾರ್ಥಿಗೆ ಎಕ್ಸಾಮ್ ಕಷ್ಟ ಅಂತ ಅನಿಸುತ್ತೆ ಕ್ವಶನ್ ಪೇಪರ್ ಕೊಟ್ಟರು ಕೂಡ. ಸೊ ಎಲ್ಲ ನೀವು ಓದಿರೋದೇ ಬಂದಿದ್ದಾವೆ ಅಂದರೆ ನಿಮ್ಗೆ ಈಸಿ ಅನಿಸುತ್ತೆ. ಸೊ ಹಾಗಾಗಿ ಪ್ರಿಪರೇಷನ್ ಇಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಎಕ್ಸಾಮ್ ಅಂತೂ ಈಸಿಯಾಗಿ ಮಾಡ್ತಾರೆ, ಯಾವುದೇ ರೀತಿ ಟಫ್ ಅಂತ ಹೆವಿ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಆಗೋ ಥರ ಏನು ಪರೀಕ್ಷೆಗಳನ್ನು ಮಾಡೋಕೆ ಹೋಗಲ್ಲ. ಎಲ್ಲ ವಿದ್ಯಾರ್ಥಿಗಳು ಈಗಲಿಂದನೇ ಪ್ರಿಪರೇಷನ್ ಮಾಡ್ತೀರಿ ಅಂತ ಹೇಳ್ತಾ ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ Kannada veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ.